ನಾನು CK Mahendra. ಇಂದಿನಿಂದ ತುಮಕೂರಿನ ರೇಡಿಯೋ ಸಿದ್ಧಾರ್ಥ, ತುಮಕೂರಿನ ಸೂಫಿಯಾ ಲಾ ಕಾಲೇಜ್ ಮತ್ತು publicstory.in ಈ ಮೂರು ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ನೆರವು ಅರಿವು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡಲು ನಮ್ಮೊಂದಿಗೆ ಸೂಫಿಯಾ ಲಾ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ರಮೇಶ್ ಅವರು ಬಂದಿದ್ದಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ
ಸರ್, ಈ ದಿನ ಮೊದಲ ದಿನ. ಈ ದಿನ ನಾವು ವಿಲ್ ಬಗ್ಗೆ ಮಾತಾಡೋಣ ಸರ್. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ವಿಲ್ ಹೇಗೆ ಮಾಡಬೇಕು, ವಿಲ್ ಅಂದ್ರೆ ಏನು ಅನ್ನೋದು ಎಲ್ಲಾ ಜನರನ್ನು ಕಾಡ್ತಾ ಇದೆ ಸರ್. ಮೊದಲನೇದಾಗಿ ವಿಲ್ ಅಂದ್ರೆ ಏನು ಸರ್?
ಸರ್, ಬಾರಿ ಒಳ್ಳೆಯ ಟಾಪಿಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಈ ಕಾನೂನಿನ ನೆರವು ಕಾರ್ಯಕ್ರಮದಲ್ಲಿ. ವಿಲ್ಲು ಸಾಧಾರಣವಾಗಿ ಗ್ರಾಮೀಣ ಪ್ರದೇಶದಿಂದ ಹಿಡಿದು ಟೌನಿನ ಪ್ರದೇಶ ಎಲ್ಲ ಜನಗಳಿಗೂ ಕೂಡ ವಿಲ್ ಅನ್ನೋದ್ರ ಬಗ್ಗೆ ಮಾತನಾಡ್ತಿರ್ತಾರೆ. ಆದರೆ ವಿಲ್ಲಿನ ಕಾನೂನಿನ ಸ್ವರೂಪ ಏನು ಅಂತೇಳಿ ಗೊತ್ತಿರೋದಿಲ್ಲ. ವಿಲ್ಲು ಹೇಗೆ ಅದನ್ನು ಜಾರಿ ಮಾಡೋದು ಅಂತೇಳಿ ಆ ಟಾಪಿಕ್ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇರುವಂಥದ್ದು ಬಹಳ ಒಳ್ಳೆಯ ಸಂಗತಿ. ವಿಲ್ ಅಂತ ಹೇಳಿದ್ರೆ ಬದುಕಿರುವಂತಹ ಮನುಷ್ಯ ತಾನು ಗಳಿಸಲ್ಪಟ್ಟಂತಹ ಆಸ್ತಿಯನ್ನ ತಾನು ಕಾಲವಾದ ನಂತರ ಯಾರಿಗೆ ಆ ಆಸ್ತಿ ಹೋಗಬೇಕು ಎನ್ನುವ ಉದ್ದೇಶದಿಂದ ಅದನ್ನ ವಿಲ್ ಬರೆಯುವ ಪತ್ರದ ಮೂಲಕ ಯಾರಿಗೆ ಆಸ್ತಿಯನ್ನು ಹೋಗಬೇಕು ಅಂತ ಹೇಳೋದಕ್ಕೆ ನಾವು ವಿಲ್ ಅಂತ ಹೇಳಿ ಕರಿತೀವಿ ನಾವು.
ಅಂದ್ರೆ ಸರ್, ಈ ವಿಲ್ಲನ್ನ ಯಾರು ಯಾವಾಗ ಬೇಕಾದ್ರೂ ಬರೀಬೋದಾ ಸರ್?
ಈ ವಿಲ್ ಪತ್ರವನ್ನ ಯಾವುದೇ ಒಬ್ಬ ವ್ಯಕ್ತಿ ಎಷ್ಟು ವಿಲ್ಲನ್ನು ಬೇಕಾದ್ರೂ ಕೂಡ ಬರೆಯಬಹುದು ಆತನ ಜೀವಿತ ಕಾಲದಲ್ಲಿ. ಆದರೆ ಜಾರಿಗೆ ಬರೋದು ಮಾತ್ರ ಕೊನೆಯ ವಿಲ್, ಕಾನೂನಿನ ಕೊನೆಯದಾಗಿ ಬರೆದಂತಹ ವಿಲ್ಲನ್ನ ಮಾತ್ರನೇ ಅದು ಕಾನೂನಾತ್ಮಕವಾಗಿ ಜಾರಿಗೆ ಬರುತ್ತೆ.
ಕೊನೆದಾಗಿ ಬರ್ದಂತ will ಸರ್, will ಇವಾಗ ರಿಜಿಸ್ಟರ್ ಮಾಡಿಸ್ಬೇಕಾ, ಇಲ್ಲ ಅನ್ರಿಜಿಸ್ಟರ್ಡ್ will ಆದ್ರೂ ಕೂಡ ನಡೆಯುತ್ತಾ, ಅಥವಾ ಎರಡಕ್ಕೂ ಸಮಾನವಾದ ಕಾನೂನಿನಲ್ಲಿ ಅವಕಾಶಗಳಿದಾವ?
ನೋಡಿ ಸರ್, ಈ ವಿಲ್ ಇದೆಯಲ್ಲ, ಈ will registration act ಅಡಿಯಲ್ಲಿ ನೋಂದಣಿ ಆಗುವಂಥದಕ್ಕೆ ಎಕ್ಸಂಪ್ಷನ್ಸ್ನ ನೀಡಲಾಗಿದೆ. ಅಂದರೆ ಅನ್ರಿಜಿಸ್ಟರ್ಡ್ will ಕೂಡ ಎನ್ಫೋರ್ಸಬಲ್ ಅಂಡರ್ the law. ಆದರೆ ಕಾನೂನು ತಜ್ಞರಾಗಿ ಏನು ಅಭಿಪ್ರಾಯವನ್ನು ಕೊಡ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ದಾಖಲೆ ರಿಜಿಸ್ಟರ್ಡ್ ಆಗಿದ್ರೆ, ನೋಂದಣಿ ಆಗಿದ್ರೆ ಅದಕ್ಕೆ ಹೆಚ್ಚು ಮೌಲ್ಯವನ್ನ ನೀಡಲ್ಪಡುತ್ತೆ. ಹಾಗಾಗಿ ವಿಲ್ಲನ್ನ ರಿಜಿಸ್ಟರ್ ಮಾಡಿಸೋದು ಒಳ್ಳೆಯದು. ಆದರೆ ಅನ್ರಿಜಿಸ್ಟರ್ಡ್ will ಕೂಡ, ಯಾಕೆ ಅಂತ ಹೇಳಿದ್ರೆ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ ನೋಂದಣಿಗೆ ಎಕ್ಸಂಪ್ಷನ್ಸ್ ಇದೆ, ವಿಲ್ ನೋಂದಣಿಗೆ ಎಕ್ಸಂಪ್ಷನ್ಸ್ ಇದೆ.
ಎಕ್ಸೆಪ್ಷನ್ಸ್ ಇದೆ.
TPA act ಅಡಿಯಲ್ಲಿ ಏನಂತ ಹೇಳುತ್ತೆ, TP act ಅಡಿಯಲ್ಲಿ ಎಲ್ಲ ದಾಖಲೆಗಳು 100ಕ್ಕೂ ಹೆಚ್ಚು ಮೌಲ್ಯವನ್ನ, 100 ರೂಪಾಯಿಗೂ ಹೆಚ್ಚು ಮೌಲ್ಯವನ್ನ ಹೊಂದುವಂತಹ ಯಾವುದೇ ಸ್ವತ್ತುಗಳನ್ನ ವಿಲೇವಾರಿ ಮಾಡುವಂಥ ಸಂದರ್ಭದಲ್ಲಿ ಆ ದಾಖಲೆ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ ನೋಂದಣಿ ಆಗಲೇಬೇಕು, ಸೆಕ್ಷನ್ 17 ಆಫ್ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ. ಆದರೆ ಕೆಲವು ಸೆಕ್ಷನ್ 49 ಅಡಿಯಲ್ಲಿ ಕೆಲವು ದಾಖಲೆಗಳಿಗೆ ಎಕ್ಸಂಪ್ಷನ್ಸ್ ಅನ್ನ ನೀಡಲಾಗುತ್ತೆ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ.
ಓಕೆ.
ಅದರಲ್ಲಿ ವಿಲ್ ಸಹ, ಉಯಿಲು ಪತ್ರವೂ ಸಹ ಒಂದು.
ಓಕೆ.
ಆದರೆ ಸೂರಜ್ ಲ್ಯಾಂಪ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಮತ್ತೆ 2025ರಲ್ಲೂ ಸೂರಜ್ ಲ್ಯಾಂಪ್ ಕೇಸನ್ನ ಅನ್ವಯ ಮಾಡಿ ಬಂದಂತಹ ಸುಪ್ರೀಂ ಕೋರ್ಟಿನ ಎರಡು ದ್ವಿಸದಸ್ಯ ಪೀಠದ ತೀರ್ಪು ಏನ್ ಹೇಳುತ್ತೆ, will, GPA ಮತ್ತೆ ಅಗ್ರಿಮೆಂಟು ಆಫ್ ಸೇಲು ಎಲ್ಲವುದನ್ನು ಕೂಡ ರಿಜಿಸ್ಟ್ರೇಷನ್ ಆಗಿದ್ರೆ ಅದು ಕಾನೂನಾತ್ಮಕವಾಗಿ ಒಳ್ಳೆಯದು ಅಂತ ಅನ್ನೋ ಅಂತ ಸಾರಾಂಶವನ್ನ ಹೇಳಲ್ಪಡುತ್ತೆ.
ಅಂದ್ರೆ ಈಗ ರಿಜಿಸ್ಟ್ರೇಷನ್ ಆಗಲೇಬೇಕು.
ಅಂದ್ರೆ ರಿಜಿಸ್ಟ್ರೇಷನ್ ಆಗ್ಲೇಬೇಕು ಅಂತೇನಿಲ್ಲ ವಿಲ್ಲಲ್ಲಿ, ಯಾಕೆಂದ್ರೆ section 49 of registration act ಅಡಿಯಲ್ಲಿ ರಿಜಿಸ್ಟ್ರೇಷನ್ ನೋಂದಣಿ ಆಗೋದಕ್ಕೆ ಎಕ್ಸಂಪ್ಷನ್ಸ್ ಇರೋದ್ರಿಂದಾಗಿ ನೋಂದಣಿ ಕೂಡ ಆಗ್ಬೋದು, ನೋಂದಣಿ ಇಲ್ದಲೇನು ಕೂಡ ಇರ್ಬೋದು. ಆದ್ರೆ ನಾವು ಕಾನೂನು ತಜ್ಞರಾಗಿ ಏನಂತ ಹೇಳ್ತೇವೆ, ರಿಜಿಸ್ಟ್ರೇಷನ್ ಆದ್ರೆ ಅದಕ್ಕೆ ಮೌಲ್ಯ ಜಾಸ್ತಿ, ಅಂದ್ರೆ ಸಸ್ಪೀಷಿಯಸ್ ಸರ್ಕಮ್ಸ್ಟೆನ್ಸ್ ಅಂತ ಏನ್ ಬರುತ್ತಲ್ಲ ಅದನ್ನ ಮೀರ್ಬೋದು ಅಂತೇಳಿ
ಆದ್ರೆ ಅದು ಅಂದ್ರೆ ರಿಜಿಸ್ಟ್ರೇಷನ್ ಅಂದ್ರೆ ಹೆಚ್ಚು ಪ್ರಸ್ತುತವಾಗಿರುತ್ತೆ, ಹೆಚ್ಚು ಕಾನೂನಾತ್ಮಕವಾಗಿರುತ್ತೆ.
ಕಾನೂನಾತ್ಮಕವಾಗಿರುತ್ತೆ, ಅದು ಪ್ರಶ್ನಾರ್ಹವಾಗಿ ಇರುತ್ತೆ ಅನ್ನುವಂಥ ದೃಷ್ಟಿಕೋನದಿಂದಾಗಿ ರಿಜಿಸ್ಟ್ರೇಷನ್ ಆಗ್ಲಿ ಅಂತೇಳಿ ನಾವು ಹೇಳ್ತೇವೆ.
ಪ್ರಶ್ನೆ. ಸರ್, ಈಗ ಒಬ್ಬ ವ್ಯಕ್ತಿ ವಿಲ್ಲನ್ನ ಬರೀಬೇಕಂತ ಹೇಳಿದ್ರೆ ಏನೆಲ್ಲ ಪ್ರಕ್ರಿಯೆಗಳಿರುತ್ತೆ?
ವಿಲ್ಲನ್ನ ಬರೆಯುವಂಥ ಸಂದರ್ಭದಲ್ಲಿ ಆತನಿಗೆ ಸ್ವತ್ತಿರಬೇಕು.
ಓಕೆ.
ಆ ಸ್ವತ್ತು ಆತನ ವೈಯಕ್ತಿಕ ಅಥವಾ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿದ್ರೆ ಅದು ಹೆಚ್ಚು.
ಅಂದ್ರೆ
ಅಂದ್ರೆ ಆತನಿಗೆ ಸ್ವತ್ತಿರಬೇಕು,
ಓಕೆ, ಅಂದ್ರೆ ಅವನದೇ ಆದ ಒಂದು ಸ್ವತ್ತಿರ್ಬೇಕು, ಬೇರೆಯವ್ರ ಸ್ವತ್ತನ್ನ ಬರೀಲಿಕ್ಕಾಗೋದಿಲ್ಲ.
ಬರೆಯೋದಕ್ಕಾಗೋದಿಲ್ಲ. ಆತನ ಸ್ವತ್ತನ್ನ ತನ್ನ ಇಚ್ಛೆ ಬಂದಂತವರಿಗೆ ಆತ ಬುದ್ಧಿಶಕ್ತಿ, ಸೌಂಡ್
ಓಕೆ
ಮೈಂಡ್ ಇರಬೇಕು ಅಂತ ಹೇಳಿ ಅದರ ಅಂಶ.
ಓಕೆ
ಒಬ್ಬ ವ್ಯಕ್ತಿ ವಿಲ್ಲನ್ನ ಬರೆಯುವಂತ ಸಂದರ್ಭದಲ್ಲಿ ಆತನಿಗೆ ಸ್ವತ್ತಿರಬೇಕು, ಎರಡನೇದು ಆತ ಸೌಂಡ್ ಮೈಂಡ್ ಇರಬೇಕು, ಆತ ಇಬ್ರು ಸಾಕ್ಷಿದಾರರ ಸಮಕ್ಷಮದಲ್ಲಿ ಸಬ್ ರಿಜಿಸ್ಟ್ರಾರ್ ಮುಖಾಂತರ ಅಥವಾ ಯಾರು ಡೀಡನ್ನ ರೈಟ್ ಮಾಡ್ತಾರಲ್ಲ ಅವರ ಸಮ್ಮುಖದಲ್ಲಿ ಒಂದು ವಿಲ್ಲನ್ನ ಬರೀಬಹುದು.
ಓಕೆ. ಅಂದ್ರೆ ವಿಲ್ ಬರ್ಲಿಕ್ಕೆ ಸಾಕ್ಷಿದಾರರು ಬೇಕೇ ಬೇಕು.
ಸಾಕ್ಷಿದಾರರು ಸಾಕ್ಷ್ಯ ಅಧಿನಿಯಮ 63ರ ಅಡಿಯಲ್ಲಿ ವಿಲ್ಲನ್ನ ಬರೆಯುವಂತ ಸಂದರ್ಭದಲ್ಲಿ, ಯಾವುದೇ ಡಾಕ್ಯುಮೆಂಟ್ಸ್ ಬರೆಯುವಂತ ಸಂದರ್ಭದಲ್ಲಿ ಸಾಕ್ಷಿದಾರರು ಇರಬೇಕು.
ಸರ್, ಈಗ ವಿಲ್ ಬರ್ದಿರ್ತಾರೆ, ಬಟ್ ಸಾಕ್ಷಿ ಹಾಕಿರ್ತಾರೆ, ಸಾಕ್ಷಿದಾರೇ ಮೊದಲು ತೀರೋಗಿದ್ರೆ ಅಂತ ಸಂದರ್ಭದಲ್ಲಿ ಏನ್ ಹೇಗೆ ಪರಿಗಣಿಸೋದು?
ನೋಡಿ, ಇದರಲ್ಲಿ ನಮಗೆ ವಿಲ್ ಬರೆಯೋದು ಒಂದು ಪಾರ್ಟ್, ವಿಲ್ಲನ್ನ ಎಕ್ಸಿಕ್ಯೂಟ್ ಮಾಡಬೇಕು.
ಓಕೆ
ವಿಲ್ ಬರೆದಾದ್ಮೇಲೆ ವಿಲ್ಲಿನಲ್ಲಿ ಹೇಳಲ್ಪಡಬೇಕು, ಉಯಿಲು ಪತ್ರದಲ್ಲಿ ಹೇಳಲ್ಪಡಬೇಕು, ಇಂತಹ ವ್ಯಕ್ತಿ ವಿಲ್ಲನ್ನ ಜಾರಿ ಮಾಡತಕ್ಕದ್ದು ಅಂತ. ಯಾಕೆ ಅಂತ ಹೇಳಿದ್ರೆ ಬೆನಿಫಿಷರಿ ಅಂದ್ರೆ ಯಾರು? ಈಗ ಯಾವ ವ್ಯಕ್ತಿಗೆ ನಾವು ವಿಲ್ಲನ್ನ ಬರೆದು ಕೊಡ್ತೀವಿ ಅಂದ್ರೆ ನಮ್ಮ ಮರಣಾನಂತರ ಆ ವಿಲ್ಲು ಆ ಸೊತ್ತು ಆ ವ್ಯಕ್ತಿಗೆ ಹೋಗ್ಬೇಕು ಅಂತ ಹೇಳಲ್ಪಡ್ತೀವೋ ಆ ವ್ಯಕ್ತಿಗೆ ಗೊತ್ತಿರಬಾರ್ದು.
ಓಕೆ.
ಆದ್ರಿಂದಾಗಿ ಈ ಮರಣ ಹೊಂದಲ್ಪಟ್ಟಂತಹ ವ್ಯಕ್ತಿ ಮರಣ ಹೊಂದಿದ ನಂತರವಾಗಿ ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಮೂರನೇ ವ್ಯಕ್ತಿ ಆ ವಿಲ್ಲನ್ನ ಜಾರಿಗೊಳಿಸಬೇಕು, ಎಕ್ಸಿಕ್ಯೂಟ್ ಮಾಡಿ ಕೊಡಿ ಅಂತ ಹೇಳಲ್ಪಟ್ಟಿರ್ಬೇಕು.
ಓಕೆ. ಓಕೆ.
ಸೊ ಆ ವ್ಯಕ್ತಿ ಅದನ್ನ ಜಾರಿ ಮಾಡಬೇಕು,
ಹಾಗಾಗಿ ಬದುಕಿರ್ಬೇಕು ಅವರು,
ಬದುಕಿರ್ಬೇಕು. ಇದರಲ್ಲಿ ಒಂದು ಪ್ರಶ್ನೆಯನ್ನ ಇನ್ನೊಮ್ಮೆ ನಾವು ಚರ್ಚೆ ಮಾಡ್ಬೋದು ಅಂತ ಅನ್ಸುತ್ತೆ. ಒಂದು ವಿಲ್ಲಿನ ಇಂಗ್ರೀಡಿಯೆಂಟ್ಸ್ ಏನು ಅಂತೇಳಿ, ಅಂಶಗಳು ಏನೇನು ಇರಬೇಕು ಅಂತೇಳಿ.
ಓಕೆ, ಅಂಶಗಳು ಏನೇನು ಇರಬೇಕು.
ಅಂದ್ರೆ ಒಂದ್ ಹೇಳಿದ್ವಿ, ಪ್ರಾಪರ್ಟಿ ಆತನ ವ್ಯಕ್ತಿ ಹೆಸರಿನಲ್ಲಿ ಇರಬೇಕು ಅಂತೇಳಿ. ಎರಡನೇದು, ಆ ವ್ಯಕ್ತಿ ಸೌಂಡ್ ಮೈಂಡ್ ಅಲ್ಲಿ ಇರಬೇಕು ಅಂತ.
ಓಕೆ.
ಮೂರನೇದು, ಇಬ್ರು ಸಾಕ್ಷಿಗಳ ಸಮಕ್ಷಮದಲ್ಲಿ ಆ ವಿಲ್ಲನ್ನ ಬರಿಬೇಕು ಅಂತೇಳಿ.
ಬರ್ದಿರಬೇಕು.
ಈ ವಿಲ್ಲನ ಸಾಕ್ಷಿಗಳ ಸಮಕ್ಷಮದಲ್ಲಿ ಬರೆದ ನಂತರವಾಗಿ ಯಾವ ವ್ಯಕ್ತಿ ಆ ಡೀಡ್ ರೈಟ್ ಮಾಡ್ತಾನಲ್ಲ ಆ ವ್ಯಕ್ತಿ ಆ ಡೀಡನ್ನ ಬರೆದಿರಬೇಕು ಅಂತ. ಇದೆಲ್ಲ ಅಗತ್ಯವಾದಂತಹ ಅಂಶಗಳು. ಈ ಸೌಂಡ್ ಮೈಂಡ್ ಅನ್ನ ಪ್ರೂವ್ ಮಾಡ್ಬೇಕಲ್ಲ, ಈ ಸೌಂಡ್ ಮೈಂಡ್ ಅನ್ನ ಪ್ರೂವ್ ಮಾಡುವಂತ ಸಂದರ್ಭದಲ್ಲಿ ಏನು ಕಾನೂನು ತಜ್ಞರು ಅಡ್ವೈಸ್ ಅನ್ನ ಮಾಡ್ತಾರೆ.
ಹ್ಮ್ ಹ್ಮ್
Will ಬರೆಯುವಂತವ್ರು ಕಾನೂನು ಅಭಿಪ್ರಾಯವನ್ನ ಕೇಳಲ್ಪಟ್ಟಂತಹ ಸಂದರ್ಭದಲ್ಲಿ ಆ ಕಾನೂನು ಅಭಿಪ್ರಾಯವನ್ನ ಹೇಳುವಂತಹ ವ್ಯಕ್ತಿ ಈ ಡಾಕ್ಟರ್ ಹತ್ರ ಒಂದು ಸೌಂಡ್ ಮೈಂಡ್ ಅಂದ್ರೆ ಈತ ವಿಲ್ಲನ್ನ ಬರೀಲಿಕ್ಕೆ ಸೂಕ್ತವಾದಂತ ವ್ಯಕ್ತಿ, ಈತನ ಮನಸ್ಸು ಮತ್ತೆ ಮೈಂಡು ಎರಡನ್ನೂ ಕೂಡ ಸೌಂಡ್ ಆಗಿ ಇದೆ, ಈತ ವ್ಯಕ್ತಿ ವಿಲ್ಲನ್ನ ಬರಿಬೋದು ಅಂತೇಳಿ ಸರ್ಟಿಫಿಕೇಟ್ ಅನ್ನ ಮಾಡಿಸಿದ್ರೆ ಅದು ತುಂಬಾ ಒಳ್ಳೇದು.
okay. ಹ್ಮ್ ಓಕೆ. ಮೈಂಡು. ಹ್ಮ್. ಇನ್ನೂ ಒಳ್ಳೆಯದು.
ಅಂದ್ರೆ ಬಿಹೈಂಡ್ ಈ ವಿಲ್ಲಿನ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ವಿಲ್ಲು ಬರೆದಾದ್ಮೇಲೆ ಆ ವಿಲ್ಲು ಸಸ್ಪೀಷಿಯಸ್ ಸರ್ಕಮ್ಸ್ಟೆನ್ಸ್ ಇಂದ ಹೊರಗಡೆ ಇದೆ ಅಂತ ತೋರಿಸ್ಬೇಕು.
ಓಕೆ.
ಒಂದು ವೇಳೆ ಸಸ್ಪೀಷಿಯಸ್ ಸರ್ಕಮ್ಸ್ಟೆನ್ಸ್ ಅಲ್ಲಿ ಬರೆದ್ಬಿಟ್ಟಿದ್ರೆ ಅಂತ ಆದ್ರೆ ಆ ವಿಲ್ ಜಾರಿ ಆಗೋಲ್ಲ.
ಓಕೆ. ಸರ್, will ಇವಾಗ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಮತ್ತು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಂದ್ರೆ ಪಿತ್ರಾರ್ಜಿತವಾಗಿ ಬಂದಂತ ಆಸ್ತಿ ಮತ್ತೆ ಸ್ವಯಂ ಆಗಿ ಅವನೇನೆ ಗಳಿಸ್ಕೊಂಡಂತ ಆಸ್ತಿ. ಪಿತ್ರಾರ್ಜಿತವಾಗಿ ಬಂದಂತ ಆಸ್ತಿ ಮೇಲೂ ಕೂಡ ವಿಲ್ ಮಾಡಬಹುದಾ?
ನೋಡಿ, ನಾವು ಈ ಪರ್ಸನಲ್ ಲಾನ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ವ್ಯಕ್ತಿ ಮೂರು ರೀತಿಯ ಆಸ್ತಿಯನ್ನ ಗಳಿಸ್ತಾನೆ.
ಸರಿ ಸರ್.
ಒಂದು ಪಿತ್ರಾರ್ಜಿತವಾದಂತಹ ಆಸ್ತಿ, ಅದನ್ನ ಕೊಪಾರ್ಸ್ನರ್ಸ್ ಪ್ರಾಪರ್ಟಿ ಅಂತಲೂ ಕೂಡ ಕರಿತೀವಿ ನಾವು.
ಓಕೆ.
ಎರಡನೇದು ಜಾಯಿಂಟ್ ಫ್ಯಾಮಿಲಿಯ ಪ್ರಾಪರ್ಟಿ ಅಂತೇಳಿ ಕರಿತೀವಿ, ಅಂದ್ರೆ ಬ್ಲೆಂಡಿಂಗ್ ಕಾಂಟ್ರಿಬ್ಯೂಷನ್ಸ್ ಇರುತ್ತೆ.
Okay. ಓಕೆ.
ಸೊ ಉದಾಹರಣೆಗೆ ABC ಅಣ್ಣ ತಮ್ಮಂದಿರಿದ್ರೆ ಆ ಅಣ್ಣ ತಮ್ಮಂದಿರು ಒಂದು ಆಸ್ತಿಯನ್ನ ಕೊಂಡ್ಕೊಂತಾರೆ ಅಂತ ಹೇಳಿದ್ರೆ ABC ಮೂರು ಜನನು ಸಮಾನಾಂತರವಾದಂತಹ ಆದಾಯವನ್ನ ಅವರ ಗಳಿಕೆಯನ್ನ ಅದರಲ್ಲಿ ಹಾಕಿ ಗಳಿಸಿದ್ರೆ, ಆಸ್ತಿಯನ್ನು ಗಳಿಸಿದ್ರೆ ಅದನ್ನ ಒಟ್ಟು ಕುಟುಂಬದ ಆಸ್ತಿ ಅಂತೇಳಿ ಕರಿತೀವಿ ನಾವು.
Okay. ಒಟ್ ಆದಾಯವನ್ನು ಓಕೆ. ಕರೀ
ಈ ಪಿತ್ರಾರ್ಜಿತ ಆಸ್ತಿ ಇದೆಯಲ್ಲ, ಈ ಪಿತ್ರಾರ್ಜಿತ ಆಸ್ತಿ ಹೇಗಪ್ಪ ಅಂತ ಹೇಳಿದ್ರೆ ತಂದೆಯಿಂದ, ತಾತನಿಂದ, ತಾತನ ತಾತನಿಂದ ಈ ಬಂದಂತಹ ಪ್ರಾಪರ್ಟಿಯನ್ನ ಪಿತ್ರಾರ್ಜಿತ ಆಸ್ತಿ ಅಂತೇಳಿ ಕರಿತೀವಿ ನಾವು.
ಓಕೆ. ತಾತನ. ಓಕೆ. ಓಕೆ.
ಈ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಈ Mitakshara School of Hindu Law ಅಂತೇಳಿ ಒಂದು ಸ್ಕೂಲ್ ಇದೆ.
ಓಕೆ.
ಆ ಸ್ಕೂಲ್ ಅಡಿಯಲ್ಲಿ ಈ ಮೂರು ತಲೆಮಾರಿನ ಜನ, ಮೂರು ತಲೆಮಾರಿನ ವಂಶಸ್ಥರನ್ನು ಕೂಡ ಸಮಾನವಾಗಿ ಆ ಆಸ್ತಿಯ ಮೇಲೆ ಒಡೆತನವನ್ನ ಬಂದ್ಬಿಡುತ್ತೆ.
ಓಕೆ. ಅಂದ್ರೆ ಮೂರು ತಲೆಮಾರು, ಒಂದು ವಂಶ.
ಮೂರು ತಲೆಮಾರು.
ಓಕೆ.
ಈಗ ABC ಅಂತ ಇದ್ರೆ ಹೌದು, ಆ ಮೂರು ಜನಕ್ಕೂ ಕೂಡ ಆ ಪ್ರಾಪರ್ಟಿ ಮೇಲೆ ರೈಟ್ಸ್ ಬಂದ್ಬಿಟ್ಟಿರುತ್ತೆ.
ತಾತ, ಅಪ್ಪ. Okay. Okay. ಓಕೆ.
ಆ ಹಿಂದೂ ಸಕ್ಸೆಷನ್ ಆಕ್ಟ್ ಅಲ್ಲಿ ಏನಂತ ಹೇಳುತ್ತೆ, ಆ ಪಿತ್ರಾರ್ಜಿತ ಆಸ್ತಿಯನ್ನ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಓಕೆ. ಓಕೆ.
ಯಾರು? ಒಬ್ಬ ವ್ಯಕ್ತಿ.
ವ್ಯಕ್ತಿ.
ಈಗ ಉದಾಹರಣೆಗೆ ABC ಅಂತ ಮೂರು ಜನ ಇದ್ದಾರೆ ಅಂತ ಹೇಳಿದ್ರೆ, ಸಿ, ಎ ಮತ್ತು ಬಿ ಅನುಮತಿಯನ್ನು ಇಲ್ದಲೇ ಆ ಪಿತ್ರಾರ್ಜಿತ ಆಸ್ತಿಯನ್ನ ಮಾರಾಟ ವಿಲೆ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಓಕೆ. ಪ್ರಾಪರ್ಟಿ ಮಾರಾಟ ಮಾಡಲಿಕ್ಕೆ ಬರೋದಿಲ್ಲ.
ಅಂತಹ ಸ್ವತ್ತಿನ ಮೇಲೆ ಆತನ ಭಾಗವನ್ನ, ಆತನ ಶೇರ್ ಏನಿದೆಯಲ್ಲ ಆತನ ಶೇರನ್ನ ವಿಲ್ ಮೂಲಕ ವಿಲೆ ಮಾಡ್ಬೋದು.
ಓಕೆ. ಓಕೆ. ಅಂದ್ರೆ ಅವ್ರು ಪಾರ್ಟಿಷನ್ ಆಗಿಲ್ಲ ಅಂದ್ರೂ ಕೂಡ ವಿಲ್ ಮೂಲಕ ವಿಲೆ ಮಾಡ್ಬೋದು.
ವಿಲ್ ಮೂಲಕ ವಿಲೆ ಮಾಡ್ಬೋದು.
ಅಲ್ಲ ಅಲ್ಲ.
ನನಗೆ ಬರತಕ್ಕಂತ ಈ ಪಿತ್ರಾರ್ಜಿತ ಆಸ್ತಿಯಲ್ಲಿ ನನ್ನ ಭಾಗಕ್ಕೆ ಬರತಕ್ಕಂತಹ ಭಾಗದ ಸ್ವತ್ತನ್ನ ಇಂಥ ವ್ಯಕ್ತಿಗೆ ಹೋಗ್ಬೋದು ಅಂತೇಳಿ ವಿಲ್ಲನ್ನ ಮಾಡ್ಬೋದು.
ಹ್ಮ್. ಹ್ಮ್. ಅಂದ್ರೆ ಭಾಗ ಆಗೋಕ್ಕೂ ಮುಂಚಿತವಾಗಿಯೇ ಕೂಡ ಮಾಡಬಹುದು.
ಮಾಡ್ಬೋದು.
ಮಾಡಬಹುದು. ಓಕೆ.
ಆ ಭಾಗ ಆತನಿಗೆ ಬಂದಾಗ ಹೋಗುತ್ತಾ, ಆ ಸ್ವತ್ತು ಯಾರಿಗೆ ವಿಲ್ಲನ್ನ ಬರೆದಿರ್ತಾರೋ ಆ ವ್ಯಕ್ತಿಗೆ ಹೋಗಲ್ಪಡುತ್ತೆ ಅದು.
ಓಕೆ.
ಮತ್ತೆ ಸ್ವಯಾರ್ಜಿತವಾದಂತಹ ಒಂದು ಸ್ವತ್ತು, ಅದು ಆತನೇ ಗಳಿಸಲ್ಪಟ್ಟಂತಹ ಸ್ವತ್ತದು.
ಓಕೆ. ಓಕೆ.
ಆ ಸ್ವಯಾರ್ಜಿತ ಸ್ವತ್ತು ಅಂತ ಹೇಗೆ ಗುರುತಿಸೋದು ಅಂತ ಒಂದು ಪ್ರಶ್ನೆ ಬರ್ಬೋದು. ಅದು ತನ್ನ ಗಳಿಕೆಯಿಂದ ಗಳಿಸಲ್ಪಟ್ಟಂತಹ ಸ್ವತ್ತನ್ನ ಸ್ವಯಾರ್ಜಿತ ಸ್ವತ್ತು ಅಂತೇಳಿ ಕರಿತೀವಿ ನಾವು.
ಸೊ ಓಕೆ.
ಆ ಸ್ವತ್ತನ್ನ ಯಾರಿಗ್ ಬೇಕಾದ್ರೂ ವಿಲ್ಲನ್ನ ಮಾಡ್ಬೋದು.
ಸರ್, ವಿಲ್ಲನ್ನ ಅಂದ್ರೆ ಅವ್ರ ಮಕ್ಕಳು ಅಥವಾ ಅವ್ರ ಸಂಬಂಧಿಕರಿಗೆ ಮಾಡಬಹುದಾ ಅಥವಾ ಯಾರಿಗೆ ಬೇಕಾದ್ರೂ ಮಾಡಬಹುದಾ?
ನೋಡಿ, ಇದರಲ್ಲಿ ಈ ದಾನಕ್ಕೂ ವಿಲ್ಗೂ ವ್ಯತ್ಯಾಸ ಇದೆ.
ಓಕೆ.
ದಾನವನ್ನ ಸಂಬಂಧಿಕರಿಗೆ ಮಾತ್ರನೇ ಮಾಡಬೇಕು, ರಕ್ತ ಬೇರೆಯವ್ರಿಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಬೇರೆಯವ್ರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ.
ಆದ್ರೆ ಈ ವಿಲ್ ಇದೆಯಲ್ಲ, ತನ್ನ ಸ್ವ ಇಚ್ಛೆಯ ಮೇರೆಗೆ ಯಾರಿಗೆ ಬೇಕಾದ್ರೂ ಲವ್ ಅಂಡ್ ಅಫೆಕ್ಷನ್ ಇಂದ, ಪ್ರೀತಿ ವಾತ್ಸಲ್ಯದಿಂದಾಗಿ ಆತನ ಜೀವಿತ ಕಾಲದಲ್ಲಿ ಆತನ ಯಾರು ನೋಡ್ಕೊಂಡಿರ್ತಾರೋ, ಆತನಿಗೆ ಯಾರ ಮೇಲೆ ಪ್ರೀತಿಯನ್ನ ಬಂದಿರುತ್ತೋ, ಪ್ರೀತಿ ವಾತ್ಸಲ್ಯ ಇರುತ್ತೋ ಅಂತಹ ವ್ಯಕ್ತಿಗೆ ತನ್ನ ಸ್ವತ್ತನ್ನ ವಿಲ್ ಮಾಡೋದ್ರ ಮೂಲಕ ವಿಲೆ ಮಾಡ್ಬೋದು.
ಓಕೆ. ಓಕೆ. ಹಾಂ. ಓಕೆ. ಓಕೆ. ಓಕೆ.
ಅದಕ್ಕೆ ಪ್ಯಾರಾಮೀಟರ್ ಇಲ್ಲ, ಇಂಥವ್ರಿಗೆ ಮಾಡಬೇಕು ಅಂಥವ್ರಿಗೆ ಮಾಡಬಾರ್ದು ಅಂತೇಳಿ.
ಓಕೆ.
ಯಾರಿಗೆ ಬೇಕಾದ್ರೂ ಕೂಡ ವಿಲ್ಲನ್ನ ಇಷ್ಟ ಬಂದಂತ ವ್ಯಕ್ತಿಗೆ,
ಓಕೆ. ಅವ್ರ ಇಷ್ಟ ಬಂದವ್ರಿಗೆ ಮಾಡ್ಬೋದು. ಯಾವುದೇ ಸಂಘ ಸಂಸ್ಥೆಗೂ ಮಾಡ್ಬೋದು.
ಸಂಘ ಸಂಸ್ಥೆಗೂ ಕೂಡ ವಿಲ್ಲನ್ನ ಮಾಡ್ಬೋದು.
ಓಕೆ. ಬಟ್ ಸರ್, ಇವಾಗ ವಿಲ್ಲು ಹುಟ್ಟೋ ಮಗುಗೂ ಮಾಡ್ಬೋದಾ ಅಥವಾ ಹುಟ್ಟೋಕ್ಕೂ ಮುಂಚೆನೇ ಮಾಡಬಹುದಾ?
ನೋಡಿ, ವಿಲ್ಲನ್ನ ಹುಟ್ಟುವ ಪೂರ್ವದಲ್ಲೂ ಮಾಡ್ಬೋದು, ಆದ್ರೆ ಹೊಟ್ಟೆನಲ್ಲಿ ಇದ್ದಂತಹ, ಗರ್ಭದಲ್ಲೇ ಇದ್ದಂತಹ ಮಗುಗೂ ಕೂಡ ವಿಲ್ಲನ್ನ ಮಾಡಬಹುದು, ಮಾಡಬಾರ್ದು ಅಂತಿಲ್ಲ.
ಬೈ ಹೂಂಬು ಹೊಟ್ಟೆ ಒಳಗಿರ್ಬೇಕು. ಓಕೆ ಓಕೆ
ಆದ್ರೆ ಜಾರಿಗೆ ಬರೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಆ ಮಗು ಜೀವಂತವಾಗಿ ಹುಟ್ಟಿ ಬಂದ ನಂತರ ಮಾತ್ರ ಆ ವಿಲ್ ಜಾರಿಗೆ ಬರುತ್ತೆ.
ಓಕೆ ಆ ವಿಲ್ ಜಾರಿ ಇಲ್ಲಾಂದ್ರೆ ಬರೋದಿಲ್ಲ.
ಹೌದು, ಇಲ್ಲ ಅಂದ್ರೆ ಬರೋದಿಲ್ಲ.
ಸರ್, ನಾವು ಆಗಲೇ ಆನ್ಸಿಸ್ಟರ್ ಪ್ರಾಪರ್ಟಿ ಬಗ್ಗೆ ಮಾತಾಡ್ತಿದ್ವಿ. ಇವಾಗ ಒಂದು ಪ್ರಾಪರ್ಟಿಲಿ ಪಾರ್ಟಿಷನ್ ಆಗಿಲ್ಲ, ಆದರೂ ಕೂಡ ಅವ್ರು ವಿಲ್ ಬರೀಬೋದು ಅಂತ ಹೇಳಿದ್ರಿ. ಆದ್ರೆ ಅವ್ರ ಮಕ್ಕಳು ಶೇರ್ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಹೇಗೆ ಅದು ಹಂಚಿಕೆ ಆಗುತ್ತೆ ಅಂತ?
ನೋಡಿ, ಅದನ್ನೇ ನಾನು ನಿಮ್ಗೆ ಕ್ಲಾರಿಫೈ ಮಾಡಿದ್ದು. ಏನಪ್ಪ ಅಂದ್ರೆ, ಈಗ ತಂದೆ ಇದ್ದಾನೆ, ಇಬ್ರು ಮಕ್ಕಳಿದ್ದಾರೆ, ಪಿತ್ರಾರ್ಜಿತ ಆಸ್ತಿ ಇದೆ ಅಂತ ಭಾವಿಸ್ಕೊಳ್ಳೋಣ.
ಓಕೆ ಓಕೆ
ಆ ಆಸ್ತಿಗೆ ಮೂರು ಜನರು ಮಾಲೀಕರು, ಮೂರು ಜನರು ಒಡೆಯರು ಆ ಸೊತ್ತಿಗೆ.
ಓಕೆ
ಆ ಮೂರನೇ ಒಂದು ಭಾಗ ಇದೆ, ಅಂದ್ರೆ ಮೂರು ಜನಕ್ಕೂ ಒಂದೊಂದು ಭಾಗ ಇದೆ.
ಓಕೆ ಒಂದೊಂದು ಭಾಗ ಇದೆ,
ಅಂದ್ರೆ ಮೂರನೇ ಒಂದು ಭಾಗ ಒಬ್ರಿಗೆ, ಒಬ್ಬೊಬ್ರಿಗೂ ಕೂಡ ಮೂರನೇ ಒಂದು ಭಾಗ ಹೋಗುತ್ತೆ. ಆ ಮೂರನೇ ಒಂದು ಭಾಗ ತಂದೆಗಿದೆಯಲ್ಲ, ಆ ಭಾಗಕ್ಕೆ ಒಳಪಟ್ಟಂತೆ ವಿಲ್ಲನ್ನ ಮಾಡೋದ್ರ ಮೂಲಕವಾಗಿ ವಿಲ್ಲನ್ನ ವಿಲೆ ಮಾಡ್ಬೋದು.
ಆ ಭಾಗಕ್ಕಷ್ಟೇ. ಸರ್, ಈಗ ಕೆಲವೊಂದು ಸಂದರ್ಭದಲ್ಲಿ 4-5 ತಲೆಮಾರಿಂದ ಭಾಗಗಳಾಗಿರೋದಿಲ್ಲ, ಇಂಥ ಸಂದರ್ಭದಲ್ಲಿ ಹೇಗೆ ಪರಿಗಣಿಸ್ತೀರಿ?
ಇಂಥ ಸಂದರ್ಭದಲ್ಲೂ ಸಹ ಈಗ ABC ಅನ್ನುವಂಥ ತಾತಂದಿರಿದ್ದಾರೆ.
ಹ್ಮ್ ಹ್ಮ್
ಎ ಅನ್ನುವಂಥ ತಾತ ಒಬ್ಬ ತಾತ, ಬಿ ಅನ್ನೋನು ಒಬ್ಬ ತಾತ, ಸಿ ಅನ್ನೋನು ಒಬ್ಬ ತಾತ, ಈ ಮೂರು ಜನರು ಇದ್ದಾರೆ.
ಬಿ ಹೌದು.
ಈ ಎ ಅನ್ನುವಂಥ ತಾತ ಪಿತ್ರಾರ್ಜಿತ ಆಸ್ತಿಯನ್ನು ತೆಗೆದುಕೊಂಡ್ಬಿಟ್ಟಿದ್ದಾರೆ, ಆದ್ರೆ ಭಾಗ ಆಗಿಲ್ಲ.
ಓಕೆ, ಆಗಿಲ್ಲ.
ಆ ಭಾಗ ಆಗ್ದಲೇ ಇರುವಂತ ಸೊತ್ತಿನ ಮೇಲೆ ಅವ್ರಿಗೆ ಹುಟ್ಟಿನಿಂದನೇ ರೈಟ್ಸ್ ಇದೆ, ಪಿತ್ರಾರ್ಜಿತ ಆಸ್ತಿ ಅಲ್ಲ.
ಓಕೆ ಓಕೆ ಹಾಂ ಹಾಂ
ಆ ಕಾರಣದಿಂದಾಗಿ ಆತನಿಗೆ ಏನು ಭಾಗ ನಿಹಿತವಾಗಿದೆಯೋ ಆ ಭಾಗನ ವಿಲ್ ಮೂಲಕ ವಿಲೆ ಮಾಡ್ಬೋದು,
ಓಕೆ. ಅಂದ್ರೆ ಈಗ ನಮ್ಗೆ ಏನು ಒಂದು ವಿಚಾರ ಅಂತ ಹೇಳಿದ್ರೆ, ವಿಲ್ಲನ್ನ ಭಾಗ ಅಂದ್ರೆ ಪಿತ್ರಾರ್ಜಿತ ಆಸ್ತಿ ಆಗಿದ್ರು ಕೂಡ ಭಾಗ ಪಾರ್ಟಿಷನ್ ಆಗಿರ್ಲಿ ಆಗದಲೇ ಇರಲಿ, ಅವ್ರಿಗೆ ಸಂಬಂಧಪಟ್ಟಂತ ಪಾಲನ್ನ ಮಾತ್ರ ವಿಲ್ ಮಾಡಬಹುದು.
ವಿಲ್ಲನ್ನ ಮಾಡ್ಬೋದು.
ಆದ್ರೆ ಹೆಚ್ಚಿನ ಪಾಲನ್ನು ವಿಲ್, ಇಡೀ ಆಸ್ತಿನೇ ವಿಲ್ ಮಾಡಿದ್ರೆ
ಇಡೀ ಆಸ್ತಿಯನ್ನು ವಿಲ್ ಮಾಡಿದ್ರೆ ಅದಕ್ಕೆ ರಹ ಇಲ್ಲ, ಆ ಥರ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಆಗ
ನನ್ನ ಭಾಗದ ಸೊತ್ತನ್ನ ಮಾತ್ರ ವಿಲ್ಲನ್ನ ಮಾಡ್ಬೋದು.
ಓಕೆ
ಈಗ ಎ ಮತ್ತು ಬಿ ಅನ್ನೋರು ಇದ್ದಾರೆ, ಪಿತ್ರಾರ್ಜಿತ ಆಸ್ತಿ ಇದೆ, ಎ ಅನ್ನೋ ಭಾಗ ಮಾತ್ರ ವಿಲ್ಲನ್ನ ಮಾಡ್ಬೋದು, ಅದ್ರ ಜೊತೆಗೆ ಬಿ ಅನ್ನೋ ಒಂದು ಸೇರಿ ಮಾಡ್ಬಿಟ್ಟಿದ್ದಾರೆ ಅಂತ ಭಾವಿಸ್ಕೊಳ್ಳೋಣ.
ಓಕೆ ಹೌದು ಹೌದು.
ಆಗ ಅದು ಅನೂರ್ಜಿತ ಆಗುತ್ತೆ.
ಆದ್ರೆ ಒಟ್ಟಾರೆ ವಿಲ್ ಹಾಂ ಹಾಂ ಬಟ್ ಎ ಭಾಗಕ್ಕೆ ಮಾತ್ರ ಅನುರ್ಜಿತ ಆಗಲ್ಲ.
ಯಾವ ಭಾಗಕ್ಕೆ? ಬಿ ಭಾಗಕ್ಕೆ ಮಾತ್ರ ಅನೂರ್ಜಿತ ಆಗುತ್ತೆ, ಎ ಭಾಗಕ್ಕೆ ಅನೂರ್ಜಿತ ಆಗಲ್ಲ, ಅದು ಇಂಪ್ಲಿಮೆಂಟ್ ಆಗುತ್ತೆ.
ಅದು ಹಾಂ ಹಾಂ ಹಾಂ
ಆ ಭಾಗದ ಸೇರಿಸಿ ಮಾಡಿದ್ನಲ್ಲ ಅದು ಅನೂರ್ಜಿತ ಆಗುತ್ತೆ.
ಅಂದ್ರೆ ವಿಲ್ ಅಂದ್ರೆ ಒಂದು ಪವರ್ಫುಲ್ ವೆಪನ್, ಅಂದ್ರೆ ಇನ್ಸ್ಟ್ರೂಮೆಂಟ್ transfer the property.
ಹೌದು, ಅದು Will ಇದೆಯಲ್ಲ, ಬೇರೆ ಈ ಗಿಫ್ಟ್ ಇನ್ಸ್ಟ್ರೂಮೆಂಟ್ಗೆ ಕಂಪೇರ್ ಮಾಡಿದ್ರೆ will is very strong.
Okay okay
But ವಿಲ್ಲನ್ನ prove ಮಾಡೋದಿದೆಯಲ್ಲ, ವಿಲ್ಲನ್ನ ಬರ್ದಿಟ್ಟು ಹೊರಟೋಗ್ತಾರೆ.
okay ಓಕೆ
ಆ ವಿಲ್ಲು ಬರ್ದಿದ್ದಾದ್ಮೇಲೆ ಆ ಬೆನಿಫಿಷರಿ ಅದನ್ನ ತೆಗೆದುಕೊಳೋದಿದೆಯಲ್ಲ, ಅದು ಪ್ರೂವ್ ಮಾಡೋದಿದೆಯಲ್ಲ, it's very difficult.
ಹಾಂ ಹಾಂ okay. Sir, ಈಗ ಒಂದು ವಿಚಾರ, ಇವಾಗ ಗಂಡ ಇರ್ತಾರೆ, ಗಂಡನ ಪಿತ್ರಾರ್ಜಿತವಾದ ಬಂದಂಥ ಆಸ್ತಿ ಇರುತ್ತೆ. ಆ ಗಂಡ ಸತ್ ನಂತರದಲ್ಲಿ ಆ ಹೆಂಡತಿ ಗಂಡನ ಆಸ್ತಿಯನ್ನ ವಿಲ್ ಮುಖಾಂತರ
ನೋಡಿ, ಒಳ್ಳೆಯ ಪ್ರಶ್ನೆ ಇದು. ಈ ಗಂಡನ ಆಸ್ತಿ ಹೆಂಡತಿಗೆ ಬಂದ್ರೆ ಅದನ್ನ ರಿವರ್ಷನರ್ಸ್ ಪ್ರಾಪರ್ಟಿ ಅಂತೇಳಿ ಹಿಂದೂ ಸಕ್ಸೆಷನ್ಸ್ ನಲ್ಲಿ ನಾವು ಕರಿತೀವಿ.
Okay sir.
ಆ ಸ್ವತ್ತಿನ ಮೇಲೆ ಗಂಡ ಮರಣವಾದ ನಂತರವಾಗಿ ಗಂಡನ ಸ್ವತ್ತನ್ನ ಪವತಿ ವಾರಸು ಮೂಲಕ ಆ ಹೆಂಡತಿಗೆ ಬಂದ್ರೆ ಹೆಂಡತಿ ಆ ಸ್ವತ್ತಿನ ಮೇಲೆ ಅಬ್ಸಲ್ಯೂಟ್ ರೈಟ್ಸ್ ಆಗಲ್ಲ, ಅದು ರಿವರ್ಷನರ್ಸ್ ರೈಟ್ಸ್ ಅಂತೇಳಿ ಕರಿತೀವಿ.
ಓಕೆ. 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 ಹ್ಮ್ ಹ್ಮ್.
ಅಲ್ಲಿಯೂ ಸಹ ಹೆಂಡತಿಗೊಂದು ಭಾಗ ಇರುತ್ತೆ,
ಅದು ನೋಷನಲ್ ಭಾಗ ಅಷ್ಟೇ.
ಅವ್ರಿಗೊಂದು ಭಾಗ ಇರುತ್ತೆ, ನೋಷನಲ್ ಅಲ್ಲ, ಈಕ್ವಲ್ ಭಾಗನೇ ಇರುತ್ತೆ.
ಓಕೆ
ಉದಾಹರಣೆಗೆ ಎ ಮತ್ತು ಬಿ ಅನ್ನುವಂತಹ ಗಂಡ ಹೆಂಡತಿಗೆ ಇಬ್ರು ಮಕ್ಕಳಿದ್ದಾರೆ ಅಂತ ಭಾವಿಸ್ಕೊಳ್ಳೋಣ.
ಓಕೆ ಸರ್. ಓಕೆ. ಹೌದು ಸರ್.
ಸಿ ಮತ್ತು ಡಿ ಅಂತ ಮಕ್ಕಳಿದ್ದಾರೆ ಅಂತ ತಿಳ್ಕೊಳ್ಳೋಣ.
ಓಕೆ.
ಈ ಎ ಅನ್ನುವಂಥ ಗಂಡ ಸತ್ತೋಗಿದ್ದಾನೆ.
ಹೌದು.
ಈಗ ಬಿ ಅನ್ನುವಂಥ ಹೆಂಡತಿ ಸಿ ಮತ್ತು ಡಿ ಅನ್ನುವಂಥ ಮಕ್ಕಳು ಇಬ್ರು, ಮೂರು ಜನ ಮಾತ್ರ ಇದ್ದಾರೆ ಅಂತ ತಿಳ್ಕೊಳ್ಳೋಣ.
ಓಕೆ. ಓಕೆ.
ಈಗ ತಾಯಿಗೆ ಗಂಡನ ಆಸ್ತಿ ಬಂದ್ಬಿಟ್ಟಿದೆ, ಅದು ಮೂರು ಜನಕ್ಕೂ ಬಂತು.
ಓಕೆ. ಓಕೆ.
ಆ ಮೂರು ಜನರಿಗೂ ಸಮಾನವಾದಂತಹ ಭಾಗ ಇದೆ ಗಂಡನ ಆಸ್ತಿಯ ಮೇಲೆ.
ಹಾಂ, ಗಂಡನ ಆಸ್ತಿ ಮೇಲೆ. ಓಕೆ.
ಆ ಆಸ್ತಿಯ ಮೇಲೆ ಹೆಂಡತಿಗಿರುವಂತಹ ಭಾಗದ ಹಕ್ಕಿದೆಯಲ್ಲ, ಆ ಹಕ್ಕನ್ನ ವಿಲ್ ಮೂಲಕ ಕೊಡ್ಬೋದು, ಯಾವುದೇ ಕಾನೂನಿನ ಅಡೆತಡೆ ಬರೋದಿಲ್ಲ.
ಓಕೆ. ಕೊಡಬಹುದು, ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಓಕೆ.
ಆದ್ರೆ ಆ ಇಬ್ಬರು ಮಕ್ಕಳು ಇದೆಯಲ್ಲ, ಸಿ ಮತ್ತೆ ಡಿ ಇದರಲ್ಲ, ಅವ್ರದ್ದು ಸೇರಿಸಿ ವಿಲ್ಲನ್ನ ವಿಲೆ ಆಸ್ತಿಯನ್ನ ವಿಲೆ ಮಾಡಿದ್ರೆ ಆಗ ಅದು ಊರ್ಜಿತ ಆಗೋದಿಲ್ಲ,
ಹಾಂ. ಓಕೆ. ಮತ್ತೆ ಡಿ. ಹಾಂ ಹಾಂ. ಆ ಭಾಗ ಅಂದರೆ ಆ ಸಿ ಮತ್ತು ಡಿ ಭಾಗಾಂಶಕ್ಕೆ ಸಂಬಂಧಪಟ್ಟಂತೆ ಊರ್ಜಿತ ಆಗಲ್ಲ ಅಷ್ಟೇ ಸರ್.
ಊರ್ಜಿತ ಆಗೋದಿಲ್ಲ.
ಇವಾಗ ವಿಲ್ಲು, ಈಗ ವಿಲ್ ಮೇಲೆ ಹೇಗೆ ಪ್ರೂವ್ ಮಾಡ್ಬೇಕು ಅವ್ರಿಗೆ? ಕೋರ್ಟ್ ಮುಖಾಂತರ ವಿಲ್ಲನ್ನು ಜಾರಿಗೆ ತರಬೇಕಾ, ಇಲ್ಲ ಅದು ಕಂದಾಯ ಅಧಿಕಾರಿಗಳ ಮುಖಾಂತರ ವಿಲ್ಲನ್ನು ಜಾರಿಗೆ ತರಬೇಕಾ?
ನೋಡಿ, ಇದರಲ್ಲಿ will prove ಮಾಡೋದು ಹೇಗೆ?
ಓಕೆ.
ವಿಲ್ ಏನೋ ಬರೆದು ಬಿಡ್ತಾರೆ, ಆದ್ರೆ ಆ ಬೆನಿಫಿಷರಿ ಆ ವಿಲ್ಲಿನ ಬೆನಿಫಿಟ್ಸ್ ಅನ್ನ ತೆಗೆದುಕೊಳ್ಳುವಂಥದ್ದು ಇದೆಯಲ್ಲ, ಅದು ನ್ಯಾಯಾಲಯದ ಕಟಕಟೆಗೆ ಹೋದಾಗ ಅದನ್ನ ಬಿಹೈಂಡ್ ಆಲ್ ಸಸ್ಪಿಷಿಯಸ್ ಸರ್ಕಮ್ಸ್ಟೆನ್ಸಸ್ ಅಂತ ನಾವು ಪ್ರೂವ್ ಮಾಡಬೇಕು.
ಹೌದು. ಓಕೆ. ಓಕೆ.
ಅಂದ್ರೆ ಎಲ್ಲ ಸಂಶಯಗಳಿಂದ ಮುಕ್ತವಾದಂತಹ ದಾಖಲೆ ಅನ್ನೋದನ್ನ ನಾವು ಪ್ರೂವ್ ಮಾಡಬೇಕು.
ಓಕೆ. ಹ್ಞೂ.
ಇಲ್ಲಿ ಸಂಶಯ ಬಂದ್ಬಿಟ್ರೆ,
ಹೌದು.
ಸಂಶಯಾತ್ಮಕವಾಗಿ ಆ ವಿಲ್ ಇದ್ರೆ, ಅನ್ನೋ ಬರೆದಂತಹ ವ್ಯಕ್ತಿ, ವಿಲ್ ಬರೆದಂತಹ ವ್ಯಕ್ತಿ ಆ ಬರೆದಂತಹ ದಾಖಲೆ ಈ ಸಂಶಯಾತ್ಮಕವಾಗಿ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ಪ್ರೂವ್ ಮಾಡೋದು ಭಾರಿ ಕಷ್ಟ.
ಓಕೆ. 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 ಸಂಶಯಾತ್ಮಕವಾಗಿದ್ದರೆ.
ಹೌದೌದು. ಆದ್ರೆ ಇಲ್ಲೇನ್ ಪ್ರೂವ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಸಂಶಯಾತೀತವಾದಂತಹ ದಾಖಲೆ ಎನ್ನುವುದನ್ನ ಸಾಬೀತುಪಡಿಸ್ಬೇಕು.
ಹ್ಞೂ. ಓಕೆ.
ಅದಕ್ಕೆ ಸಾಬೀತುಪಡಿಸೋದು ಹೇಗೆ? ಅಲ್ಲಿ ಸೌಂಡ್ ಮೈಂಡ್ ನ ನಾವು ಬರೆಯುವಂತಹ ವ್ಯಕ್ತಿ ಯಾವುದೇ ಪ್ರಲೋಭೆಗಳಿಗೆ, ಯಾವುದೇ ಒತ್ತಡಗಳಿಗೆ, ಮತ್ತೆ ಆಮಿಷಗಳಿಗೆ,
ಓಕೆ. ಓಕೆ. ಓಕೆ.
ಒಳಗ
ಒಳಗಾಗದೆ ಪ್ರೀತಿ ಮತ್ತು ವಾತ್ಸಲ್ಯದಿಂದ ವಿಲ್ಲನ್ನ ಬರೆದಿದ್ದಾರೆ ಅನ್ನುವಂಥದ್ದನ್ನ ಸಾಬೀತುಪಡಿಸ್ಬೇಕು.
ಬರ್ದಿರಬೇಕು, ಸಾಬೀತುಪಡಿಸಿ. ಸರ್, ಇವಾಗ ನೀವು ಆಗಲೇ ಹೇಳಿದ್ದು.
ಆ ಸಾಬೀತನ್ನ ಪಡಿಸೋ ವಿಧಾನ ಇದೆಯಲ್ಲ, ಅದು ಆ ಟೆಸ್ಟೇಟರ್ ಮೂಲಕ ಸಾಬೀತುಪಡಿಸ್ಬೇಕು.
ಓಕೆ ಓಕೆ ಓಕೆ
ಅಂದ್ರೆ ಆ ಟೆಸ್ಟೇಟರ್ನ ನಾವು ಎಕ್ಸಾಮಿನ್ ಮಾಡಬೇಕು ಕೋರ್ಟ್ನಲ್ಲಿ.
ಓಕೆ ಹಾಂ ಹಾಂ ಕೋರ್ಟ್ಗೆ ಹೋದರೆ.
ಅದು ಕೋರ್ಟಿಗೆ ಹೋದ್ರೆ ಆ ಸಾಬೀತು ಪಡಿಸೋ ಸಂದರ್ಭದಲ್ಲಿ ಆ ಇಬ್ರು ಸಾಕ್ಷಿದಾರರು ಮತ್ತೆ ಆ ವಿಲ್ ಬರೆದಂತಹ ವ್ಯಕ್ತಿ ಅವರುಗಳ ಸಾಕ್ಷಿಯನ್ನ ನ್ಯಾಯಾಲಯದಲ್ಲಿ ಮಾಡಬೇಕಾಗುತ್ತೆ.
ಓಕೆ ಓಕೆ ಓಕೆ
ಇಲ್ಲಿ ಬಹಳ ಮುಖ್ಯವಾದಂಥ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಆ ಸಾಕ್ಷಿದಾರರ ವಿಚಾರಣೆಯನ್ನ ಮಾಡೋ ಸಂದರ್ಭದಲ್ಲಿ, ಅಂದ್ರೆ ವಿಲ್ಲನ್ನ ಬರೆಯೋ ಸಂದರ್ಭದಲ್ಲಿ ಆ ವ್ಯಕ್ತಿಗಳು ಆ ವಿಲ್ಲನ್ನ ಬರೆದಿರೋದು ನೋಡಿರ್ಬೇಕು,
ಓಕೆ ಹಾಂ ಹಾಂ ನೋಡಿರಬೇಕು.
ಮತ್ತೆ ಏನು ಬರೆದಿದ್ದಾರೆ ಎನ್ನುವುದು ಅವ್ರಿಗೆ ಗೊತ್ತಿರಬೇಕು.
ಹಾಂ, ಗೊತ್ತಿರಬೇಕು,
ಯಾವ ಉದ್ದೇಶಕ್ಕೆ ಆ ವಿಲ್ಲನ್ನ ಬರೆದಿದ್ದಾರೆ ವ್ಯಕ್ತಿ ಅನ್ನುವಂಥದ್ದು ಆತನಿಗೆ ಗೊತ್ತಿರಬೇಕು.
ಗೊತ್ತಿರಬೇಕು. ಆ ಇಬ್ಬರು ಸಾಕ್ಷಿದಾರರಿಗೆ ಗೊತ್ತಿರಬೇಕು.
ಗೊತ್ತಿರಬೇಕು. ಆ ಗೊತ್ತಿರೋ ಅಂಶವನ್ನು ನ್ಯಾಯಾಲಯದಲ್ಲಿ ಹೇಳಬೇಕು.
ಸರ್, ಇವಾಗ ಸಾಕ್ಷಿದಾರರಿಗೆ ವಿಲ್ ಅಂಶ ಗೊತ್ತಿರಬೇಕು. ಇನ್ನೊಂದು ಯಾರು ವಿಲ್ ಬರೀತ ಆ ವ್ಯಕ್ತಿ ಬಗ್ಗೆ ಗೊತ್ತಿರಬೇಕಾ, ಗೊತ್ತಿಲ್ಲದಿದ್ದು ನಡೆಯುತ್ತಾ?
ಅಂದ್ರೆ
ಈಗ ಈ ಸಾಕ್ಷಿದಾರರಿಗೆ ವಿಲ್, ಇವಾಗ ನಾನು ವಿಲ್ ಬರೀತಿದ್ರೆ ನಾನು ವಿಲ್ಲಲ್ಲಿ ಏನು ಬರ್ದಿದ್ದೀನಿ ಅಂತ ಅವ್ರಿಗೆ ಗಮನಕ್ಕೆ ಬಂದಿರುತ್ತೆ. ಆದ್ರೆ ನಾನು ಬರೆಯೋ ವ್ಯಕ್ತಿ, ಆ ವ್ಯಕ್ತಿಯ ಪರಿಚಯ ಇರಬೇಕಾ?
ಆ ವ್ಯಕ್ತಿಯ ಪರಿಚಯ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಇಲ್ಲಿ ಬೇಕಾಗಿರುವಂಥದ್ದು ಯಾವ ವ್ಯಕ್ತಿ ವಿಲ್ಲನ್ನ ಬರಿತಾ ಇದ್ದಾರೋ ಆ ವ್ಯಕ್ತಿ ಬರೆದಂತ ವಿಲ್ಲು ಈ ಎರಡೂ ಸಾಕ್ಷಿದಾರರಿಗೆ ಗೊತ್ತಿರಬೇಕು, ನೋಡಿರ್ಬೇಕು,
ಓಕೆ. ಮತ್ತೆ ವಿಲ್ ಬರೆಯೋ ವ್ಯಕ್ತಿ ಬಗ್ಗೆನೂ ಪರಿಚಯ ಇರಬೇಕು.
ಪರಿಚಯ ಇರಬೇಕು. ಪರಿಚಯ ಇರಬೇಕು ಅಂತೇನಿಲ್ಲ, ಬರೆಯೋ ಅಂತ ಅಂಶಗಳು ಗೊತ್ತಿರಬೇಕು.
ಬಟ್ ಅವ್ನು ಬರೆಯೋ ಅಂಶಗಳು ಏನು ಅಂತ ಗೊತ್ತಿರಬೇಕು. ಅಂದ್ರೆ ಅವನೇ ಬರ್ದಿದ್ದಾನೆ ಅಂದ್ರೆ ಅವ್ನು ಸೌಂಡ್ ಮೈಂಡ್ ಇತ್ತು, ಅವ್ನು ಬರ್ದಿದ್ದ, ನಾನು ನೋಡ್ದ ಅಂತೇಳಿ ಪ್ರೂವ್ ಮಾಡ್ಲಿಕ್ಕೆ.
ಹೌದು, ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಅಂದ್ರೆ ಸಂಶಯಾಸ್ಪದ ಅಂತ ಇದೆಯಲ್ಲ, ಆ ಸಂಶಯವನ್ನ ಮೀರುವಂತಹ ರೀತಿಯಲ್ಲಿ ಅವರು ನೋಡಿರ್ಬೇಕು, ಆ ಸಹಿಯನ್ನು ಗುರುತಿಸ್ಬೇಕು.
Okay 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 okay
ಆಗ ಅದು ಸಾಬೀತುಪಡಿಸ್ದಂಗೆ ಆಗುತ್ತೆ. ಇನ್ನು Indian evidence act section 63 ಏನಂತ ಹೇಳುತ್ತೆ, ಈ ವಿಲ್ಲನ್ನ ಸಾಬೀತುಪಡಿಸ್ಬೇಕಾದ್ರೆ ಯಾರು ಆ ಬೆನಿಫಿಷರಿ ಇರ್ತಾರೋ ಅವರು ಆ ವಿಲ್ಲನ್ನ ಸಾಬೀತುಪಡಿಸ್ಬೇಕಾಗುತ್ತೆ.
ಹ್ಞೂ ಪಡಿಸ್.
ಆ ವಿಲ್ಲನ್ನ ಸಾಬೀತುಪಡಿಸ್ಬೇಕಾದ್ರೆ ನೋಡಿ, ಅವರು ನೋಡಿದ್ರು ಅನ್ನುವಂಥ ಅಂಶವನ್ನ, ಸಿಗ್ನೇಚರ್ ಹಾಕಿದ್ದು ನೋಡಿದ್ರು ಅನ್ನುವಂಥ ಅಂಶವನ್ನ ಸಾಬೀತುಪಡಿಸ್ಬೇಕಂತ ಜವಾಬ್ದಾರಿ ಅವ್ರ ಮೇಲೆ ಬರುತ್ತೆ.
ಓಕೆ ಓಕೆ. ಸರ್, ತುಂಬ ಸಂದರ್ಭಗಳಲ್ಲಿ ಏನು ಆನ್ಸೆಸ್ಟ್ರಲ್ ಪ್ರಾಪರ್ಟಿಯನ್ನ ವಿಲ್ ಮಾಡಿಬಿಡ್ತಾರೆ. ಈಗ ಅದು ಜಾರಿ ಮಾಡ್ಬೇಕಾದ್ರೆ ಖಾತಾ ಇವೆಲ್ಲ ಬದಲಾವಣೆ ಮಾಡ್ಕೊಬೇಕಂತ ಹೇಳಿದ್ರೆ ಥ್ರೂ ಕೋರ್ಟ್ ಮುಖಾಂತರ ಮಾಡ್ಕೊಬೇಕಾ ಅಥವಾ AC ಅಥವಾ ಕಂದಾಯ ಅಧಿಕಾರಿಗಳ ಮುಖಾಂತರ ಮಾಡ್ಬೇಕಾ ಅನ್ನೋದು?
ನೋಡಿ, ಇಲ್ಲಿ ಇಂಡಿಯನ್ ಸಕ್ಸೆಷನ್ ಆಕ್ಟ್ ಅಡಿಯಲ್ಲಿ ಏನಂತ ಹೇಳುತ್ತೆ, ಪಾರ್ಸಿ ವಿಲ್ಲನ್ನ ಬರೆದಾಗ ಪ್ರೊಬೇಟ್ ತೆಗೆದುಕೊಳ್ಬೇಕು.
ಓಕೆ.
ನಾನ್ ಪಾರ್ಸಿಗಳು ಇತರೆ ಇವರು ವಿಲ್ಲನ್ನ ಬರೆದಾಗ ಅದನ್ನು ಪ್ರೊಬೇಟನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ.
ಸಮುದ್ರ. ಓಕೆ
ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಲ್ಲೂ ಕೂಡ ಎಲ್ಲೂ ಹೇಳೋದಿಲ್ಲ ನೀವು ಪ್ರೊಬೇಟನ್ನು ತೆಗೆದುಕೊಳ್ಳೇಬೇಕು ಅಂತೇಳಿ.
ಓಕೆ
ಆದರೆ ರೆವಿನ್ಯೂ ಆಫೀಸರ್ಸ್ ಮುಂದೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಅದ್ರ ಮೇಲೆ ತಕರಾರಿದೆ ಅನ್ನುವಂತಹ ಅಂಶ ಖಾತರಿ ಆದರೆ ಆಗ ಪ್ರೊಬೇಟನ್ನು ತನ್ನಿ ಅಂತೇಳಿ ಅವ್ರಿಗೆ ಹಿಂಬರಹವನ್ನು ನೀಡಬಹುದು.
ಓಕೆ. ಅಂಶ. ಹಾಂ, ಅವಾಗ ಅದು
ಆಗ ಪ್ರೊಬೇಟನ್ನು ತೆಗೆದುಕೊಳ್ಬೇಕಾಗುತ್ತೆ.
ನ್ಯಾಯಾಲಯ ತೀರ್ಮಾನ ಮಾಡಬೇಕು.
ನ್ಯಾಯಾಲಯದ ಅಂದರೆ ಪ್ರೊಬೇಟು ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಪ್ರೊಬೇಟ್ಗೆ ಹಾಕಿ ಆ ಪ್ರೊಬೇಟನ್ನು ತೆಗೆದುಕೊಂಡು ಆ probate ಮೂಲಕ ಆ ದಾಖಲೆಗಳನ್ನು ಬದಲಾವಣೆಯನ್ನು ಮಾಡಿಕೊಳ್ಬೇಕಾಗುತ್ತೆ.
Okay
ಒಂದು ವೇಳೆ ಪ್ರೊಬೇಟ್ ಹಾಕುವ ಸಂದರ್ಭದಲ್ಲಿ ಪ್ರೊಬೇಟನ್ನು ಹಾಕಿರ್ತಾರೆ, ಆಗ ವಿಚಾರ ಗೊತ್ತಾಗುತ್ತೆ, ನನಗೆ ಆ ವಿಲ್ ಮೇಲೆ ತಕರಾರಿದೆ ಅಂತೇಳಿ ಬಂದರೆ ಅದು ಒರಿಜಿನಲ್ ಸೂಟ್ ಆಗಿ ಕಾಂಪ್ರಹೆನ್ಸಿವ್ ಸೂಟ್ ಆಗಿ ಕನ್ವರ್ಟ್ ಆಗುತ್ತೆ.
okay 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 ಓಕೆ.
ಪ್ರೊಬೇಟಿಂದ ಕಾಂಪ್ರಹೆನ್ಸಿವ್ ಸೂಟ್ ಆಗಿ ಕನ್ವರ್ಟ್ ಆಗುತ್ತೆ.
Suit ಆಗಿ. ಓಕೆ
ಆ ಕಾಂಪ್ರಹೆನ್ಸಿವ್ ಸೂಟ್ ಆಗಿ ಕನ್ವರ್ಟ್ ಆದ ನಂತರವಾಗಿ ಅದನ್ನ ಸಾಬೀತುಪಡಿಸ್ಬೇಕಾಗುತ್ತೆ.
ಓಕೆ. ಹ್ಞೂ.
Will behind suspicious Circumstances ಅನ್ನುವಂಥದ್ದನ್ನು ಸಾಬೀತುಪಡಿಸ್ಬೇಕಾಗುತ್ತೆ.
suspicious. Okay
ಸಾಬೀತುಪಡಿಸೋದಕ್ಕೆ ಈ ಎಲ್ಲ ಅಂಶಗಳು.
ಓಕೆ
ಒಂದು ವೇಳೆ ಈಗ ವಿಲ್ಲನ ಬಾರಿ ಬರೆದಿದ್ದಾರೆ, ಸಾಕ್ಷಿದಾರರು ಯಾರೂ ಇಲ್ಲ, ಬರೆದಂತಹ ವ್ಯಕ್ತಿನೂ ಇಲ್ಲ.
ಓಕೆ. ಯಾರೂ ಇಲ್ಲ. ಓಕೆ.
ಈಗ ಒಂದು ಪ್ರಶ್ನೆ ಬರೋದು, ಮತ್ತೆ ಅದನ್ನ ಹೇಗೆ ಸಾಬೀತುಪಡಿಸೋದು?
ಹೌದು.
ಆಗ ಒಂದು ವೇಳೆ ಅದು ರಿಜಿಸ್ಟರ್ಡ್ will
okay.
ಆಗಿದ್ರೆ ಸಬ್ ರಿಜಿಸ್ಟ್ರಾರ್ ಅವ್ರನ್ನ ನ್ಯಾಯಾಲಯಕ್ಕೆ ಸಾಕ್ಷಿಯಾಗಿ ಕರೆಸಿ ಆ ಸಬ್ ರಿಜಿಸ್ಟ್ರಾರ್ ರಿಜಿಸ್ಟ್ರೇಷನ್ ಬುಕ್ನಲ್ಲಿ ಬರೆಯಲ್ಪಟ್ಟಂತಹ ವಿಲ್ಲನ್ನ ನ್ಯಾಯಾಲಯದಲ್ಲಿ ಹಾಜರುಪಡಿಸಿ ಅದನ್ನ ಸಾಬೀತುಪಡಿಸಿದಾಗ ಅದು ಸಾಬೀತಾಗುತ್ತೆ.
will ಆಗಿದ್ರೆ. ಓಕೆ ಓಕೆ ಓಕೆ. ಒಬ್ಬ ಸಾಕ್ಷಿದಾರರು ಮತ್ತು ಇನ್ನು ಬರ್ದು ಸತ್ತಾದ್ಮೇಲೆ ಅದು ವಿಲ್ ಜಾರಿ ಬರೋದು. ಸಾಕ್ಷಿದಾರ ಸತ್ತೋದ್ರೆ ಈ ರೀತಿ ಜಾರಿ ಮಾಡಿಸ್ಬೇಕಾಗುತ್ತೆ.
ಇಂತಹ ಸಾಕ್ಷಿದಾರ ಯಾರೂ ಇಲ್ಲ ಅನ್ನೋ ಸಂದರ್ಭದಲ್ಲಿ ಆಗ ಸಬ್ ರಿಜಿಸ್ಟ್ರಾರ್ನ ನ್ಯಾಯಾಲಯಕ್ಕೆ ಕರೆಸಿ ಅದನ್ನ ಹಾಜರುಪಡಿಸಿದ್ರೆ ಅದು ಸಾಕ್ಷಿ ಸಾಬೀತಾದಂಗೆ ಆಗುತ್ತೆ.
ಓಕೆ ಓಕೆ ಓಕೆ.
ಒಂದು ವೇಳೆ ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಆಗ್ಬಿಟ್ಟಿದ್ರೆ, ನೋಂದಣಿ ಆಗ್ದಲೇ ಹೋಗಿದ್ರೆ ನೋಡಿ, ಆಗ ಈ ಎಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ.
ಹಾಂ, ಹೌದು ಹೌದು, ಅದು ಸ್ವಲ್ಪ ಕಷ್ಟ.
ಆಗ ಸಾಬೀತುಪಡಿಸೋದಕ್ಕೆ ಇಬ್ರು ಸಾಕ್ಷಿದಾರರು ಇರಲೇಬೇಕಾಗುತ್ತೆ, ಮತ್ತೆ ಅದು ಸ್ಟಾಂಪ್ ವೆಂಡರ್ ಅದು ಯಾರು ಬರೆದಿದ್ರಲ್ಲ ಅವ್ರು ಇರಲೇಬೇಕಾಗುತ್ತೆ.
ಓಕೆ, ಇರೋದಿಲ್ಲ.
ಒಂದ್ ವೇಳೆ ಯಾರನ್ನೂ ಹಾಜರುಪಡಿಸಿ ಅದನ್ನ ಸಾಬೀತುಪಡಿಸೋ ಪ್ರಯತ್ನ ಮಾಡ್ದಲೇ ಹೋದ್ರೆ ಅದು ಸಾಬೀತಾಗೋದಿಲ್ಲ.
ಹಾಂ. ಓಕೆ. ಸಾಬೀತಾಗೋದಿಲ್ಲ.
ಹಾಗಾಗಿ ಕೇಸ್ಗಳು ಬಿದ್ದೋಗುತ್ತೆ.
Okay okay
2025ರಲ್ಲಿ ಒಂದು ಜಡ್ಜ್ಮೆಂಟ್ ಅನ್ನ ನಾನು ಓದ್ತಾ ಇದ್ದೆ, Karnataka ಹೈಕೋರ್ಟಿನ ಜಡ್ಜ್ಮೆಂಟ್ ಅದು.
okay sir.
ಆ ಜಡ್ಜ್ಮೆಂಟ್ ಅಲ್ಲಿ ಈ ಲಾ ಕಾನೂನು ಅಂಶ ಹೊರಬರುತ್ತೆ. ರಿಜಿಸ್ಟರ್ಡ್ ಆಗಿರುವಂತಹ ದಾಖಲೆಯನ್ನ, ರಿಜಿಸ್ಟರ್ಡ್ ಆಗಿರುವಂತಹ will So ಸಾಬೀತಾದಂಥ will ಅಂತ ಪರಿಗಣಿಸ್ಬೋದು ಅಂತೇಳಿ.
Okay.
ರಿಜಿಸ್ಟರ್ಡ್
ಹ್ಞೂ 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 ರಿಜಿಸ್ಟರ್ಡ್ ವಿಲ್ಲನ್ನು
ವಿಲ್ಲನ್ನ ಅಂದ್ರೆ ಯಾಕೆ ರಿಜಿಸ್ಟ್ರೇಷನ್ ಆಗ್ಬೇಕು ಅಂದ್ರೆ ಈ ಕಾರಣಕ್ಕೋಸ್ಕರವಾಗಿ.
ಈ ಕಾರಣ ರಿಜಿಸ್ಟ್ರೇಷನ್ ಆಗೋದೇನೆ ಒಳ್ಳೇದು. ಮತ್ತು ಸಾಕ್ಷಿದಾರ ಇರೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್.
ಹೌದು, ಸಾಕ್ಷಿದಾರ ಇರ್ಲಪ್ಪ, ಮತ್ತೇನು ಆಲ್ಟರ್ನೇಟಿವ್?
ಹ್ಞೂ. ಓಕೆ.
ಆ ಸಾಕ್ಷಿದಾರರ ಸಹಿಯನ್ನ ಸಾಬೀತುಪಡಿಸೋದಕ್ಕೆ ಅವರ ಲೀಗಲ್ ಏರ್ಸ್,
ಲೀಗಲ್ ಏರ್ಸ್. ಹ್ಞೂ ಹ್ಞೂ ಹ್ಞೂ.
ಅವ್ರ ಲೀಗಲ್ ಏರ್ಸ್ಗಳನ್ನ ಕರ್ಕೊಂಡು ಬಂದು ಕೋರ್ಟಲ್ಲಿ ಅದನ್ನ ಸಾಬೀತುಪಡಿಸುವಂತ ಪ್ರಯತ್ನವನ್ನ ಮಾಡಬೇಕು.
ಅಂದರೆ ಇದೆಲ್ಲ ಕೋರ್ಟಿಗೆ ಬಿಟ್ಟಂಥ ವಿಚಾರ.
ಅಂದ್ರೆ ಕೋರ್ಟಿನ ಪ್ರೊಸೀಜರ್ ಇದು.
ಪ್ರೊಸೀಜರ್ಸ್. Okay
ಒಂದು ಸಲ ಕೋರ್ಟಿಗೆ ಹೋದಾದ್ಮೇಲೆ section 63 of Indian Evidence Act BNS ಮತ್ತೆ
okay okay
ಪ್ರಕಾರವಾಗಿ ಇದನ್ನು ಸಾಬೀತುಪಡಿಸಬೇಕಾಗುತ್ತೆ. ಹೌದೌದು,
ಸಾಬೀತುಪಡಿಸ್ಬೇಕಾಗುತ್ತೆ. ಅದು ಅಲ್ಲಿಯ ಸರ್ಕಮ್ಟೆನ್ಸಸ್, ಸಾಕ್ಷ್ಯಗಳು, ದಾಖಲೆಗಳು.
Circumstances more important.
Okay sir, ಇವಾಗ ತುಂಬಾ ಜನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇವಾಗ ನಮ್ಮ ತಂದೆ ಅನಕ್ಷರಸ್ಥರು, ಅವ್ರಿಗೇನು ಓದಕ್ ಬರ್ತಿರ್ಲಿಲ್ಲ, ಕರ್ಕೊಂಡೋಗಿ will ಮಾಡಿಸ್ಬಿಟ್ಟಿದ್ದಾರೆ, ರಿಜಿಸ್ಟರ್ will ಮಾಡಿಸ್ಬಿಟ್ಟಿದ್ದಾರೆ. ಈ ಅನಕ್ಷರಸ್ಥರು ಅನ್ನೋದು ಏನು, ಅವನಿಗೆ ಅಕ್ಷರ ಗೊತ್ತಿಲ್ಲ ಅನ್ನೋದನ್ನ ಹೇಗೆ ಪರಿಗಣಿಸುತ್ತೆ ಸರ್ ಕೋರ್ಟ್?
ನೋಡಿ, ಅದಕ್ಕೆ ಒಂದ್ಸಲಿ ಈಗ ವಿಲ್ಲನ್ನು ಬರೆದು ಬಿಟ್ಟಿದ್ದಾರೆ, ವಿಲ್ಲನ್ನು ಬರೆದು ಮರಣನೂ ಕೂಡ ಹೊಂದಿದ್ದಾರೆ.
ಓಕೆ ಓಕೆ
ಈಗ ಅದರ ಬೆನಿಫಿಷರಿ ಅದರ ಪ್ರಯೋಜನವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗ್ತಾ ಇದ್ದಾನೆ.
ಓಕೆ
ಆಗ ಇತರೆ ಅದಕ್ಕೆ ಬಾಧ್ಯಸ್ಥರು ಅಂದ್ರೆ ಅದ ಹಕ್ಕುದಾರರು, ಆ ಹಕ್ಕುದಾರ ಇದ್ದಂಥ ಸಂದರ್ಭದಲ್ಲಿ ಅವರು ಅಬ್ಜೆಕ್ಷನ್ಸ್ ಅನ್ನ ರೈಸ್ ಮಾಡ್ಬೋದು ತಹಸೀಲ್ದಾರ್ ಮುಂದೆ.
ಹ್ಞೂ ಓಕೆ ಹಾಂ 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 ಓಕೆ
ಇಲ್ಲ, ಈ will suspicious circumstances ನಲ್ಲಿ ಬರೆದಿದ್ದಾರೆ, ಇದ್ರಲ್ಲಿ ನನಗೂ ಕೂಡ ರೈಟ್ಸ್ ಇದೆ, ಅದು ವಿಲ್ಲನ್ನ ಬರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅದು ತಕರಾರಿಗೆ ಒಳಪಟ್ಟು ನ್ಯಾಯಾಲಯದಿಂದ ಪ್ರೊಬೇಟನ್ನ ತನ್ನಿ ಅಂತೇಳಿ ಎಂಡಾರ್ಸ್ಮೆಂಟ್ ಕೊಟ್ಬಿಡ್ತಾರೆ.
ಓಕೆ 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 ಹ್ಞೂ ಹ್ಞೂ ಓಕೆ
ಆಗ ಅದು ನ್ಯಾಯಾಲಯಕ್ಕೆ ಬರಬೇಕಾಗುತ್ತೆ.
ಓಕೆ
ನ್ಯಾಯಾಲಯದಲ್ಲಿ ಆ ವಿಲ್ಲು ಜಿನೈನ್ ಅಂತೇಳಿ ಸಾಬೀತುಪಡಿಸ್ಬೇಕಾಗುತ್ತೆ.
ಸಾಬೀತು ಮಾಡಬೇಕಾಗುತ್ತೆ. ನೋಡಿ ವೀಕ್ಷಕರೇ ಮತ್ತು ಕೇಳುಗರೆ, ವಿಲ್ ಅಂದರೆ ಎರಡು, ರಿಜಿಸ್ಟರ್ will ಮತ್ತು ಅನ್ರಿಜಿಸ್ಟರ್ಡ್ will ಎರಡಕ್ಕೂ ಕೂಡ ಸಮಾನವಾದ ಕಾನೂನು ನೆಲೆಯಲ್ಲಿ ಒಂದು ಬದ್ಧತೆ ಇದೆ. ಆದರೆ ರಿಜಿಸ್ಟರ್ ವಿಲ್ಗೆ ಹೆಚ್ಚು ಅಂದರೆ ಅದನ್ನು ಪ್ರೂವ್ ಮಾಡಲಿಕ್ಕೆ ಹೆಚ್ಚು ಅವಕಾಶಗಳಿರುತ್ತೆ ಮತ್ತು ಅದು ಹೆಚ್ಚು ಏನು ಕಾನೂನು ಬದ್ಧವಾಗಿರುತ್ತೆ. ಹಾಗಾಗಿ ಯಾರೇ ರಿಜಿಸ್ಟರ್ will ಮಾಡಬೇಕು ಅಂತ ಹೇಳಿದ್ರೆ ರಿಜಿಸ್ಟರ್ ಮಾಡ್ಕೊಳೋದೇ ಒಳ್ಳೇದಂತೇಳಿ ಭಾವಿಸಲಾಗುತ್ತೆ. ಸರ್, ಈಗ ವಿಲ್ಲನ್ನು ಎಷ್ಟು ಸಲ ಬೇಕಾದ್ರೂ ರಿಜಿಸ್ಟರ್ ಮಾಡಿಸ್ಬೋದಾ? ಕೊನೆ ಪ್ರಶ್ನೆ.
ಹೌದು, ವಿಲ್ಲನ್ನ ನೀವು ಎಷ್ಟು ಬಾರಿ ಬೇಕಾದ್ರೂ ಬರ್ಬೋದು. ನೋಡಿ, ವಿಲ್ಲಿನ ಒಂದು ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, ವಿಲ್ಲು ಬರೆದ ನಂತರವಾಗಿ ತಕ್ಷಣಕ್ಕೆ ಜಾರಿಗೆ ಬರೋಲ್ಲ ಅದು.
ಓಕೆ, ಅವ್ರು ಸತ್ ನಂತರ.
ವಿಲ್ಲು ಬರೆದಂತಹ ವ್ಯಕ್ತಿ ಮರಣವಾದ ನಂತರ ಇದು ಜಾರಿಗೆ ಬರುತ್ತೆ.
ಓಕೆ
ಆ ಮರಣ ಆತನ ಜೀವಿತ ಕಾಲದಲ್ಲಿ any number of will ಬರಿಬೋದು.
okay
Any number of will, 10 will ಬೇಕಾದ್ರೂ ಬರಿಬೋದು.
ಹಾಂ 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 ಓಕೆ
ಓಕೆ, ಆದರೆ ಕೊನೆಯ ವಿಲ್ ಮಾತ್ರ, ಸಾಯುವ ಮುನ್ನ ಕೊನೆಯದಾಗಿ ಬರೆಯಲ್ಪಟ್ಟಂತ ವಿಲ್ ಮಾತ್ರನೇ ಜಾರಿಗೆ ಬರುತ್ತೆ.
ಬರೆಯೋ will. ಓಕೆ
ಅದರ ನಂತರ ಬರೆದಂತಹ ಎಲ್ಲ ವಿಲ್ಲುಗಳು ತನ್ನ ಕಾನೂನಿನ ಸ್ಥಾನಮಾನವನ್ನು ಕಳ್ಕೊಂಡ್ಬಿಡ್ತವೆ.
ಓಕೆ ಸಾಯುವ ಮುನ್ನ ಅಂತ ಹೇಳಿದ್ರೆ ಅವ್ನು ಸೌಂಡ್ ಫುಲ್ ಮೈಂಡ್ ಇರಬೇಕಂದ್ರೆ ಅವನಿಗೆ ಅವನು ಇದು ಬುದ್ಧಿ ಸ್ಥಿಮಿತವಾಗಿರ್ಬೇಕಷ್ಟೇನೆ.
ಆ ಸೌಂಡ್ ಮೈಂಡ್ ಇರಲೇಬೇಕು, ಬುದ್ಧಿ ಸ್ಥೀಮಿತವಾಗಿರ್ಬೇಕು, ಸ್ವಾಸ್ಥ್ಯ ಮನಸ್ಸಿನವನು ಅನ್ನುವಂಥ ಅಂಶವನ್ನು ಸಾಬೀತುಪಡಿಸ್ಬೇಕು.
ಅದು ನಾವು ಪ್ರೂವ್ ಮಾಡ್ಬೇಕು ಯಾರು will. ಓಕೆ ಓಕೆ ನೋಡಿ ಗೆಳೆಯರೆ, ಇವಾಗ ವಿಲ್ಲನ್ನ ಪಿತ್ರಾರ್ಜಿತ ಆಸ್ತಿಗೂ ಕೂಡ ಬರೀಬೋದು ಮತ್ತೆ ಆನ್ಸರ್ ತನ್ನ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಮೇಲೆ ಕೂಡ ವಿಲ್ಲನ್ನ ಬರೀಬೋದು. ಪಿತ್ರಾರ್ಜಿತ ಆಸ್ತಿ ವಿಚಾರ ಬಂದಾಗ ಆ ತಂದೆಗೆ ಅಥವಾ ಆ ವ್ಯಕ್ತಿಗೆ ಸೇರುವಂತ ಭಾಗಾಂಶಕ್ಕೆ ಮಾತ್ರ ಅದು ಪ್ರಾಪ್ತವಾಗಿರುತ್ತೆ. ಉಳಿದ ಜಾಗಕ್ಕೆ ಅಥವಾ ಉಳಿದ ಪ್ರಾಪರ್ಟಿಗೆ ಅದು ಯಾವುದೇ ರೀತಿಯ ಬಾಧ್ಯ ಆಗಿರೋದಿಲ್ಲ.
ಉಳಿದ ಹಕ್ಕುದಾರರ ಭಾಗಕ್ಕೆ ಅದನ್ವಯ ಆಗೋದಿಲ್ಲ.
ಹಕ್ಕುದಾರರಿಗೆ ಅದು ಅನ್ವಯ ಆಗುತ್ತೆ. ಸರ್, will ಬಗ್ಗೆ ತುಂಬಾ ಡೀಟೇಲ್ಸ್ ಆಗಿ ಹೇಳಿದ್ರಿ ಸರ್, ತಮಗೆ ಧನ್ಯವಾದಗಳು ಸರ್.
Thank you, ಧನ್ಯವಾದಗಳು.